ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ತಮಿಳುನಾಡಿಗೆ ಕಾವೇರಿ, ಸರ್ಕಾರದ ವಿರುದ್ಧ ಎಚ್ ಡಿ ಕೆ ಗುಡುಗು. ಹೌದು, ತಮಿಳುನಾಡಿಗೆ ಕಾವೇರಿ ಹರಿಸಿದ್ದಕ್ಕೆ ಕುಮಾರಸ್ವಾಮಿ ಅವರು ಫುಲ್ ಗರಂ ಆಗಿದ್ದಾರೆ. ಕೃಷ್ಣರಾಜ ಸಾಗರ ಜಲಾಶಯದಿಂದ ತಮಿಳುನಾಡಿಗೆ ನೀರು ಬಿಟ್ಟಿರುವ ರಾಜ್ಯ ಸರ್ಕಾರದ ನಿರ್ಧಾರವನ್ನ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಖಂಡಿಸಿದ್ದಾರೆ. ನಗರದಲ್ಲಿರುವ JDS ಕೇಂದ್ರ ಕಚೇರಿಯಾದ ಜೆಪಿ ಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮೊದಲು ನಮ್ಮ ರಾಜ್ಯದ ಕೆರೆ ಕಟ್ಟೆಗಳನ್ನ ತುಂಬಿಸಿದ ನಂತರವಷ್ಟೇ ನೀವು ನೀರ್ ಬಿಡಬೇಕು ಅಂತ ಆಗ್ರಹಿಸಿದ್ರು. ಇನ್ನು Tamilnadu ಸರ್ಕಾರ ನೀರಿಗಾಗಿ ಯಾವುದೇ ಕೋರಿಕೆ ಸಲ್ಲಿಸಿಲ್ಲವಾದ್ರೂ ನೀರು ಹರಿಸಿದ್ಯಾಕೆ ಅಂತ ಪ್ರಶ್ನಿಸಿದ ಕುಮಾರಸ್ವಾಮಿ ಅವರು, ಈಗ ನೀರು ಬಿಟ್ಟು ಅಣೆಕಟ್ಟನ್ನ ಬರಿದು ಮಾಡ್ಕೋಬೇಕಾಗತ್ತೆ, ಕೇಳೋದಕ್ಕೆ ಮುನ್ನಾನೇ ನೀರ್ ಬಿಟ್ಟಿದ್ದಾರೆ ಅಂತ Tamilnadu ಸರ್ಕಾರ ಔದಾರ್ಯ ತೋರೋದಿಲ್ಲ. ಮುಂದೆ ನೀರಿನ ಸಮಸ್ಯೆ ಆದಾಗ Tamilnadu ಸರ್ಕಾರ Supreme Court ವರ್ಗೂ ಹೋಗಿ ವಾದ ಮಂಡಿಸುತ್ತೆ, ಆಗ ಮತ್ತೊಮ್ಮೆ ನೀರ್ ಬಿಡ್ಲೇಬೇಕಾಗತ್ತೆ ಅಂತ ಅವರು ವಾಗ್ದಾಳಿ ನಡೆಸಿದ್ದಾರೆ. ಕಾವೇರಿ ನ್ಯಾಯಾಧಿಕರಣದ ತೀರ್ಪಿನ ನೆಪವೊಡ್ಡಿ ನೀರು ಬಿಟ್ರೆ ನಮ್ಮ ರಾಜ್ಯದ ರೈತರ ಹಿತವನ್ನ ಕಡೆಗಣಿಸಿದ್ರೆ ರೈತರು ಬೀದಿಗಿಳಿದು ಹೋರಾಟ ಮಾಡ್ತಾರೆ, ಆಗ JDS ಪಕ್ಷವು ರೈತರ ಬೆನ್ನಿಗೆ ಖಂಡಿತವಾಗಿಯೂ ನಿಂತೆ ನಿಲ್ಲತ್ತೆ ಅಂತ ಎಚ್ ಡಿ ಕೆ ಎಚ್ಚರಿಕೆ ನೀಡಿದ್ದಾರೆ. ಹಾಗಾದ್ರೆ Tamilnadu ಸರ್ಕಾರ ಕೇಳೋದಕ್ಕೂ ಮುಂಚೆ ನಮ್ಮ Karnataka ರಾಜ್ಯ ಸರ್ಕಾರ ನೀರ್ ಬಿಟ್ಟಿದ್ದಾದ್ರೂ ಯಾಕೆ ಅಂತ ಅನಿವಾರ್ಯ ಆದ್ರೂ ಏನಿತ್ತು? ಇನ್ನು ನಮ್ಮ ರಾಜ್ಯದ ಕೆರೆ ಕಟ್ಟೆಗಳೇ ತುಂಬಿಲ್ಲ, ಆದ್ರೆ ಅಷ್ಟ್ರಲ್ಲೇ ನಮ್ಮ ಕಾವೇರಿಯನ್ನ ತಮಿಳ್ನಾಡಿಗೆ ಹರಿಸಿರೋದು ಎಷ್ಟರ ಮಟ್ಟಿಗೆ ಸರಿ ಅಂತ ನೀವು ಒಪ್ಕೋತೀರಾ? ಎಚ್ ಡಿ ಕೆ ಅವರು ಹೇಳೋ ಪ್ರಕಾರ ರೈತರನ್ನ ಖಂಡಿಸಿದ್ರೆ ಖಂಡಿತ ರೈತರು ಬೀದಿಗಿಳಿದು ಹೋರಾಟ ಮಾಡ್ತಾರೆ, ಅದಕ್ಕೆ JDS ಪಕ್ಷದ ಬೆಂಬಲ ಇದ್ದೇ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡೋಣ ಇನ್ನು ಮುಂದಕ್ಕೆ ಏನೆಲ್ಲ ಆಗತ್ತೆ ಅಂತ. ಅಂಡ್ ಈ ವಿಡಿಯೋ ಬಗ್ಗೆ ನಿಮ್ಗೇನಾದ್ರೂ ಕಮೆಂಟ್ಸ್ ಕೊಡ್ಬೇಕನ್ಸಿದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.